ಹಿಂದುಳಿದ ಜಾತಿ ಪ್ರವರ್ಗ ಒಂದರಲ್ಲಿರುವ ಮೀನುಗಾರ ಮೊಗೇರರಿಗೆ ಪರಿಶಿಷ್ಟ ಜಾತಿ ಪ್ರಮಾಣಪತ್ರ ನೀಡಬಾರದೆಂದು ಹಾಗೂ ಈಗಾಗಲೇ ಸುಳ್ಳು ಮಾಹಿತಿ ನೀಡಿ ಪಡೆದುಕೊಂಡಿರುವ ಪರಿಶಿಷ್ಟ ಜಾತಿ ಪ್ರಮಾಣಪತ್ರಗಳನ್ನು ರದ್ದುಪಡಿಸಬೇಕೆಂದು ಒತ್ತಾಯಿಸಿ ದಾಂಡೇಲಿಯಲ್ಲಿ ದಲಿತ ಸಂಘಟನೆಗಳು ಮನವಿ ನೀಡಿವೆ. ದಲಿತ ಸಂಘರ್ಷ ಸಮಿತಿ, ಶಿವಶರಣ ಹರಳಯ್ಯ ಸಮಾಜ, ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಸೇನೆ, ಆದಿಜಾಂಬವಂತ ಸಂಘಟನೆಯವರು ಜಂಟಿಯಾಗಿ ರಾಜ್ಯಪಾಲರು, ಮುಖ್ಯಮಂತ್ರಿಗಳು ಹಾಗೂ ಗೃಹ ಸಚಿವರಿಗೆ ಗುರುವಾರ ಮನವಿ ನೀಡಿ ಒತ್ತಾಯಿಸಿವೆ. ಉತ್ತರ ಕನ್ನಡ ಜಿಲ್ಲೆಯ ಮೀನುಗಾರ ಮೊಗೇರರು ಸುಳ್ಳು ಮಾಹಿತಿ ಹಾಗೂ ತಿದ್ದುಪಡಿ ಮಾಡಲಾದ ಶಾಲಾ ದಾಖಲಾತಿಗಳನ್ನು ಆಯಾ ತಹಶೀಲ್ದಾರರಿಗೆ ಸಲ್ಲಿಸಿ ಪರಿಶಿಷ್ಟ ಜಾತಿ ಪ್ರಮಾಣಪತ್ರವನ್ನು ಪಡೆದುಕೊಂಡು ಪರಿಶಿಷ್ಟ ಜಾತಿಯವರಿಗೆ ನೀಡಲಾಗುವ ಮೀಸಲಾತಿ ಹಕ್ಕುಗಳ ಸಿಂಹಪಾಲನ್ನ ಕಬಳಿಸಿಕೊಂಡಿದ್ದರು. ಸರ್ಕಾರಕ್ಕೆ ಸತ್ಯಾಂಶ ತಿಳಿಸಿದ ನಂತರ ಎರಡ್ ಸಾವಿರದ ಹತ್ತರಿಂದ ಮೀನುಗಾರ ಮೊಗೇರರಿಗೆ ಪರಿಶಿಷ್ಟ ಜಾತಿ ಪ್ರಮಾಣಪತ್ರ ನೀಡುವುದನ್ನು ತಡೆಹಿಡಿಯಲಾಗಿತ್ತು. ಮೂವತ್ತು ವರ್ಷಗಳ ಹೋರಾಟಗಳ ತರುವಾಯ ಮೊಗೇರರಿಗೆ ಪರಿಶಿಷ್ಟ ಜಾತಿ ಪ್ರಮಾಣಪತ್ರ ನೀಡುವುದಕ್ಕೆ ತಡೆ ಹಿಡಿಯುವಂತೆ ನ್ಯಾಯಾಲಯದಲ್ಲಿ ಹೋರಾಟ ಮಾಡಿ ಯಶಸ್ಸನ್ನ ಕಂಡಿದ್ದೇವೆ. ಆದರೆ ಕಳೆದ ನಲವತ್ತು ದಿನಗಳಿಂದ ಭಟ್ಕಳದ ಮೀನುಗಾರ ಮೊಗೇರರು ಹತಾಶೆಗೊಳಗಾಗಿ ತಮಗೆ ಸಿಗುತ್ತಿದ್ದ ಪರಿಶಿಷ್ಟ ಜಾತಿ ಪ್ರಮಾಣವನ್ನ ಪುನಃ ನೀಡುವಂತೆ ಒತ್ತಾಯಿಸಿ ಧರಣಿ ಸತ್ಯಾಗ್ರಹ ನಡೆಸುತ್ತಿದ್ದಾರೆ. ಈ ಒತ್ತಡ ತಂತ್ರಕ್ಕೆ ಯಾವ ಕಾರಣಕ್ಕೂ ಕರ್ನಾಟಕ ರಾಜ್ಯ ಸರ್ಕಾರ ಮಣಿಯಬಾರದು. ಮೀನುಗಾರ ಮೊಗೇರರಿಗೆ ಪರಿಶಿಷ್ಟ ಜಾತಿ ಪ್ರಮಾಣಪತ್ರವನ್ನ ನೀಡಬಾರದು ಹಾಗೂ ಈ ಹಿಂದೆ ಅಕ್ರಮವಾಗಿ ಪರಿಶಿಷ್ಟ ಜಾತಿ ಪ್ರಮಾಣಪತ್ರ ಹಾಗೂ ಸರ್ಕಾರದ ಸವಲತ್ತನ್ನ ಪಡೆದುಕೊಂಡವರ ಮೇಲೆ ಕಾನೂನು ಪ್ರಕಾರ ಕ್ರಮ ಜರುಗಿಸಬೇಕೆಂದು ಮನವಿಯಲ್ಲಿ ಒತ್ತಾಯಿಸಿದ್ದಾರೆ. ತಹಶೀಲ್ದಾರ್ ಶೈಲೇಶ್ ಪರಮಾನಂದ್ ಮನವಿಯನ್ನ ಸ್ವೀಕರಿಸಿದ್ರು. ಈ ಸಂದರ್ಭದಲ್ಲಿ ಶಿವಶರಣ ಹರಳಯ್ಯ ಸಮಾಜದ ಸತೀಶ್ ನಾಯ್ಕ್, ಪೋಮಣ್ಣ ಸವದತ್ತಿ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ರಾಜೇಶ್ ಕಾಂಬಳೆ, ಪರಶುರಾಮ್ ಸೂರನಾಯ್ಕ್, ಆದಿಜಾಂಬವಂತ ಸಂಘಟನೆ ಚಂದ್ರಕಾಂತ್ ನಡಿಗೇರ, ಸತೀಶ್ ಚವಾಣ್, ದಲಿತ ಸಂಘಟನೆಗಳ ಮುಖಂಡರುಗಳಾದ ರಮೇಶ್ ಚಂದಾವರ್, ಸಂತೋಷ್ ಕೆರವರ್, ಸಂತೋಷ್ ತೆರದಾಳ್, ನೀಲಾ ಮಾದರ್, ರವಿ ಚಾಟಲ, ರಾಜೇಶ್ ರೇವಣ್ಕರ್ ಮುಂತಾದವರು ಉಪಸ್ಥಿತರಿದ್ದರು. ಗೋಕರ್ಣದ ವಾರದ ಸಂತೆಯಂದು ತರಕಾರಿ ಬೆಲೆ ಹೆಚ್ಚಳವಾದರೂ ಮನೆ ಬಳಕೆ ಮತ್ತು ಶುಭ ಕಾರ್ಯದ ಭರಾಟೆ ಕಾರಣದಿಂದ ಕಾಯಿಪಲ್ಯ ಖರೀದಿ ಜೋರಾಗಿಯೇ ನಡೆದಿತ್ತು. ಗೋಕರ್ಣದಲ್ಲಿ ಪ್ರತಿ ಗುರುವಾರದಂದು ವಾರದ ಸಂತೆ ನಡೆಯುತ್ತದೆ. ಈ ವಾರ ಬಹುತೇಕ ತರಕಾರಿಗಳ ಬೆಲೆ ಹೆಚ್ಚಾಗಿದ್ದು, ಬೀನ್ಸ್ ದರ ಶತಕ ದಾಟಿದ್ದು ನೂರ ಇಪ್ಪತ್ತು ರೂಪಾಯಿ ಕೆಜಿಯಂತೆ ಮಾರಾಟವಾಗಿದೆ. ಟೊಮೆಟೊ ದರ ಕೆಜಿಗೆ ಅರವತ್ತಾಗಿದ್ದು, ಉಳಿದ ತರಕಾರಿಗಳಾದ ಕ್ಯಾರೆಟ್ ಕಿಲೋಗೆ ಐವತ್ತು ರೂಪಾಯಿ, ಬೆಂಡೆಕಾಯಿ, ಹೀರೆಕಾಯಿ, ಹಾಗಲಕಾಯಿ, ಬದನೆಕಾಯಿ ಕಿಲೋಗೆ ನಲವತ್ತು ರೂಪಾಯಿ, ಸೌತೆಕಾಯಿ, ಬೀಟ್, ಕ್ಯಾಬೇಜ್, ಈರುಳ್ಳಿ ಕೆಜಿಗೆ ಇಪ್ಪತ್ತು ರೂಪಾಯಿ, ಹಸಿಮೆಣಸು ಕಿಲೋಗೆ ಅರವತ್ತು ರೂಪಾಯಿ, ಬಟಾಟೆ ಕೆಜಿಗೆ ಮೂವತ್ತು ರೂಪಾಯಿ, ಉಳಿದ ತರಕಾರಿ ಸಹ ಐವತ್ತು ರೂಪಾಯಿ ಗಡಿ ದಾಟಿತ್ತು. ಇನ್ನು ಸೇಬು ಹಣ್ಣು ನೂರರಿಂದ ನೂರ ಇಪ್ಪತ್ತು, ದ್ರಾಕ್ಷಿ ಅರವತ್ತು, ಕಿತ್ತಲೆ ನೂರು ರೂಪಾಯಿನಂತೆ ಕೆಜಿಗೆ ದರ ನಿಗದಿಯಾಗಿದ್ದು, ಸಂತೆಯಲ್ಲಿ ಸ್ಥಳೀಯ ಮಾವಿನ ಹಣ್ಣುಗಳು ಹೆಚ್ಚಾಗಿ ಬಂದಿದ್ದು, ಎರಡ್ನೂರು ರೂಪಾಯಿಯಿಂದ ನಾಲ್ಕುನೂರು ರೂಪಾಯಿ ಡಜನ್ಗೆ ದರವಿತ್ತು. ಈ ಭಾಗದ ಸುತ್ತಮುತ್ತ ಬೆಳೆದ ಕಲ್ಲಂಗಡಿ ಹಣ್ಣುಗಳು ವಾರದ ಸಂತೆಯಲ್ಲಿ ಬಂದಿದ್ದು, ಮೂವತ್ತು ರೂಪಾಯಿಯಿಂದ ಐವತ್ತು ರೂಪಾಯಿವರೆಗೆ ಹಣ್ಣಿನ ದರ ನಿಗದಿಯಾಗಿತ್ತು. ಲಿಂಬೆಹಣ್ಣಿನ ದರ ಈ ವಾರ ಕೊಂಚ ಇಳಿದಿದ್ದು, ಇಪ್ಪತ್ತು ರೂಪಾಯಿಗೆ ಮೂರರಿಂದ ನಾಲ್ಕು ಹಣ್ಣು ನೀಡುತ್ತಿದ್ದು, ಹೆಚ್ಚಿಗೆ ತೆಗೆದುಕೊಂಡ್ರೆ ಕಡಿಮೆ ದರದಲ್ಲಿ ನೀಡುತ್ತಿದ್ದುದು ಕಂಡುಬಂತು. Rotary Club Karwar Paschim Walkathon Fundraiser twenty twenty-two. Be fit, stay fit, walk for a cause. Come walk on fifteenth May twenty twenty-two from Maladevi Ground, Karwar at six thirty A M. Categories: five kilometers route, below fifteen years, above fifty-one years, ten kilometer route, sixteen to thirty years, thirty-one to fifty years. You can register online through the link given below, H T T P S colon double slash form dot jotform dot com slash double two one zero one three one three nine zero one double four three eight or manually by visiting our registration centers at Saint Milagres Credit Sauharda Cooperative Limited. Branches Karwar Main, Kajubag, Habbuwada, Sadashivgad, Mallapur.
Hello everyone, Namaste people of Karwar city in Karnataka. This is me Chris Chauhan and I am here to inform you a very important thing. Rotary Club Karwar Paschim is doing various activities to support the community. So this time Walkathon is organized on May fifteenth at six thirty A M from Maladevi Ground, Karwar. So I hope you all participate, win and encourage others. Thank you so much.
Shri Annapoorneshwari Jyotishyalaya ಕರ್ನಾಟಕದಾದ್ಯಂತ ಅಪಾರ ಜನಮನ್ನಣೆ ಪಡೆದಿರುವ ಪ್ರಖ್ಯಾತ ಜ್ಯೋತಿಷ್ಯರೂ ಆದ ಪಂಡಿತ್ ಶ್ರೀರಾಮ ಭಟ್ಟಿಯವರು ಕೇರಳ ಪದ್ಧತಿಯಲ್ಲಿ ತಾಳೆ ಗ್ರಂಥದ ಮೂಲಕ ಪರಿಹಾರವನ್ನ ತಿಳಿಸ್ತಾರೆ. ಹಾಗೂ ವಾಸ್ತುಶಾಸ್ತ್ರ, ಕವಡೆ ಶಾಸ್ತ್ರ, ಜ್ಯೋತಿಷ್ಯ ಶಾಸ್ತ್ರ, ಪ್ರಶ್ನಾ ಮಾರ್ಗ, ಸಂಖ್ಯಾಶಾಸ್ತ್ರ, ಜಾತಕ, ಭಾವಚಿತ್ರದ ಆಧಾರವಾಗಿ ನಿಮ್ಮ ಜೀವನದ ಸಂಪೂರ್ಣ ಭವಿಷ್ಯವನ್ನು ಜನ್ಮ ಜಾತಕ ಆಧಾರದಿಂದ ಫಲ ನಿರೂಪಣೆಯೊಂದಿಗೆ ನಿಖರವಾಗಿ ನುಡಿಯುತ್ತಾರೆ. ನಿಮ್ಮ ಸಮಸ್ಯೆಗಳಾದ ವಿದ್ಯಾಯೋಗ, ಉದ್ಯೋಗ, ವಿವಾಹ ಯೋಗ, ಸಂತಾನ ಭಾಗ್ಯ, ವಿದೇಶ ಯೋಗ, ಮನೆ ಕಟ್ಟುವ ಬಗ್ಗೆ, ಪ್ರೇಮ ವಿಚಾರ, ದಾಂಪತ್ಯ ತೊಂದರೆ, ಕೋರ್ಟ್ ಕೇಸ್, ಶತ್ರುಕಾಟ, ಸಾಲದ ಬಾಧೆ, ರಾಜಕೀಯ, ಮನೆಯಲ್ಲಿ ಅಶಾಂತಿ, ಕುಜದೋಷ, ಸರ್ಪದೋಷ ಇನ್ನು ಮುಂತಾದ ಸಮಸ್ಯೆಗಳಿಗೆ ಪರಿಹಾರ ಶತಸಿದ್ಧ. ವಿಳಾಸ: ಶ್ರೀ ಅನ್ನಪೂರ್ಣೇಶ್ವರಿ ಜ್ಯೋತಿಷ್ಯಾಲಯ, ಪಂಡಿತ್ ಶ್ರೀರಾಮ ಭಟ್ ಜ್ಯೋತಿಷ್ಯರು ಮತ್ತು ದೈವದತ್ತ ಪರಿಹಾರ ಸೂಚಕರು, ಕರಿಷ್ಮಾ ಲಾಡ್ಜ್ ಹತ್ತಿರ, ಬಿಆರ್ಟಿಎಸ್ ಬಸ್ ನಿಲ್ದಾಣ, ಟೋಲ್ನಾಕಾ ಪಕ್ಕ, ವಾಲ್ಮೀಕಿ ದೇವಸ್ಥಾನದ ಎದುರು, ಹುಬ್ಬಳ್ಳಿ ರಸ್ತೆ, ಧಾರವಾಡ.